ಯಲ್ಲಾಪುರದಿಂದ Sirsi ರಾಜ್ಯ ಹೆದ್ದಾರಿಯಲ್ಲಿ ಹೊಂಡ ಗುಂಡಿಗಳೇ ಹೆಚ್ಚಾಗಿದ್ದು, ವಾಹನ ಸವಾರರು ಬೀಳುತ್ತಾ ಏಳುತ್ತಾ ಸಾಗುವುದು ಸಾಮಾನ್ಯವಾಗಿದೆ. ಕೆಲ ದಿನಗಳ ಹಿಂದಷ್ಟೇ ರಸ್ತೆಯ ಗುಂಡಿಯಲ್ಲಿ ಬಿದ್ದು ಗಾಯಗೊಂಡು ಚಿಕಿತ್ಸೆಗಾಗಿ ಮಣಿಪಾಲ್ ಆಸ್ಪತ್ರೆ ಸೇರಿದವರು ಇದ್ದಾರೆ. ಇಷ್ಟಾಗಿಯೂ ಎಚ್ಚೆತ್ತುಕೊಳ್ಳದ ಜನಪ್ರತಿನಿಧಿಗಳು, ಅಧಿಕಾರಿಗಳಿಂದ ಬೇಸತ್ತು ತುಡುಗುಣಿಯ ಯುವಕರು ತಾವೇ ಆ ಭಾಗದ ರಸ್ತೆ ದುರಸ್ತಿ ಮಾಡುವ ಮೂಲಕ ವ್ಯವಸ್ಥೆಗೆ ಸೆಡ್ಡು ಹೊಡೆದಿದ್ದಾರೆ. ತುಡುಗುಣಿಯ Vilas Nayak, Nagesh Hegde, Johnson D'Souza, Sandeep Hegde, Darshan Marathi ಸೇರಿದಂತೆ ಕೆಲ ನಾಗರಿಕರು ಒಟ್ಟಾಗಿ ಸಮರಸ್ತೆಯ ಹೊಂಡವನ್ನು ಮುಚ್ಚಿದ್ದಾರೆ. ತಾವೇ ಜಲ್ಲಿ, ರೇತಿ, ಸಿಮೆಂಟ್ಗಳನ್ನು ತಂದು ರಸ್ತೆಯ ಹೊಂಡ ಮುಚ್ಚಿದ್ದಾರೆ. ಅಧಿಕಾರಿಗಳು ಮಾಡುತ್ತಾರೆ, ರಾಜಕಾರಣಿಗಳು ಮಾಡುತ್ತಾರೆ ಎಂಬುದನ್ನು ಕಾದುಕೊಂಡು ಕುಳಿತುಕೊಳ್ಳದೆ ಈ ಹೊಂಡವನ್ನು ಮುಚ್ಚಿ ಮಾದರಿಯಾಗಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ.
ಅಣ್ಣ, ಯಾರಾದ್ರೂ ಒಬ್ರು ನಿಲ್ರು, ನಿಲ್ಲು.
ಈಗ ಸ್ಟ್ಯಾಂಡ್ ನಮ್ಮ ಇದು ಮಾಡು.
ಹೌದೌದು, ಅಲ್ಲ, ಇನ್ನೂ ಒಂದು ಹಿಂದೆ ಇಟ್ಕೊಬಿಡೋಣ.